ಶಿವಮೊಗ್ಗದ ಎನ್ಯು ಆಸ್ಪತ್ರೆಯಲ್ಲಿ ವಿಭಿನ್ನ ರಕ್ತದ ಗುಂಪಿನ ವ್ಯಕ್ತಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುವ ಮೂಲಕ ವೈದ್ಯಕೀಯ ಕ್ಷೇತ್ರದಲ್ಲಿ ಮಹತ್ತರ ಸಾಧನೆ ಮಾಡಿದೆ. ಶಿವಮೊಗ್ಗದ ಎನ್ಯು ಆಸ್ಪತ್ರೆಯಲ್ಲಿ ವಿಭಿನ್ನ ರಕ್ತದ ಗುಂಪಿನ ವ್ಯಕ್ತಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದು, 25 ವರ್ಷದ ವಯಸ್ಸಿನ ಅಜ್ಜಿಗೆ 21 ವರ್ಷದ ಮೊಮ್ಮಗಳಿಗೆ ತನ್ನ ಮೂತ್ರಪಿಂಡವನ್ನು ದಾನ ಮಾಡಿದ್ದರು. ಈ ಪ್ರಕರಣದಲ್ಲಿ ಎನ್ಯು ಆಸ್ಪತ್ರೆಯ ಹೆಗ್ಗಳಿಕೆ ಎಂದರೆ ದಾನಿಯ ಹಾಗೂ ರೋಗಿಯ ರಕ್ತದ ಗುಂಪು ಬೇರೆ ಬೇರೆಯಾಗಿತ್ತು. ಇದನ್ನು ಸವಾಲಾಗಿ ಸ್ವೀಕರಿಸಿದ ವೈದ್ಯರು ನವೀನ ತಂತ್ರಜ್ಞಾನವನ್ನು ಬಳಸಿ ಚಿಕಿತ್ಸೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಮಲೆನಾಡು ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ ಕೈಗೊಂಡ ಶಸ್ತ್ರಚಿಕಿತ್ಸೆ ಇದಾಗಿದ್ದು, ಇದರ ಕೀರ್ತಿಯು ಎನ್ಯು ಆಸ್ಪತ್ರೆಗೆ ಸಲ್ಲುತ್ತದೆ.
ಕಸಿ ಅಂದರೆ ಟ್ರಾನ್ಸ್ಪ್ಲಾಂಟ್ ಚಿಕಿತ್ಸೆಯನ್ನು ನಡೆಸ್ತಾ ಬಂದಿದ್ದೇವೆ. ಇಲ್ಲಿವರೆಗೂ ನಾವು 15 ಕಿಡ್ನಿ ಟ್ರಾನ್ಸ್ಪ್ಲಾಂಟ್ಗಳನ್ನು ಮಾಡಿದ್ದೇವೆ. ಇಲ್ಲಿ ಲಾಸ್ಟ್ ಟ್ರಾನ್ಸ್ಪ್ಲಾಂಟ್ ಏನಿದೆ, ಇದರ ವಿಶೇಷತೆ ಏನಂದರೆ, ನಾವು ಇಲ್ಲಿವರೆಗೂ ಏನು ಕಿಡ್ನಿ ಟ್ರಾನ್ಸ್ಪ್ಲಾಂಟನ್ನು ಮಾಡಿದ್ವಿ, ಅದೆಲ್ಲ ಸೇಮ್ ಬ್ಲಡ್ ಗ್ರೂಪ್, ಅಂದರೆ ಒಂದೇ ರಕ್ತ ಗುಂಪಿನ ಪೇಷಂಟ್ಸ್ ಆಗಿದ್ದರು. ಅಂದರೆ ದಾನಿಯೂ ಕೂಡ ಒಂದು ಸೇಮು, ಹಾಗೆ ರಿಸಿಪಿಯೆಂಟ್ ಅಂದರೆ ಯಾರು ಕಿಡ್ನಿ ಹಾಕ್ಸ್ಕೋತಾರೆ ಅವರು ಕೂಡ ಒಂದೇ ರಕ್ತದ ಗುಂಪದ ಆಗಿದ್ದರು. ಇದನ್ನು ಮೀರಿ ಯೂಶ್ವಲಿ ಏನಾಗುತ್ತೆ, ರಕ್ತ ಗುಂಪು ಮ್ಯಾಚ್ ಆಗದೇ ಇದ್ದಾಗ ಹೇಗೆ ನಾವು ರಕ್ತ ಹಾಕುವಾಗ ಕೂಡ ಸೇಮ್ ಬ್ಲಡ್ ಗ್ರೂಪನ್ನು ನೋಡ್ತೀವೋ, ಕಿಡ್ನಿ ಟ್ರಾನ್ಸ್ಪ್ಲಾಂಟಲ್ಲೂ ಸೇಮ್ ಬ್ಲಡ್ ಗ್ರೂಪ್ ಇದ್ದರೆ ಟ್ರಾನ್ಸ್ಪ್ಲಾಂಟನ್ನು ಈಸಿಯಾಗಿ ಮಾಡ್ಬೋದು ಅಂತ ಇರುತ್ತೆ. ಆದರೆ ರಕ್ತಗುಂಪ ಮ್ಯಾಚ್ ಇಲ್ಲದೇ ಇದ್ದರೂ ಕೂಡ ಕೆಲವೊಮ್ಮೆ ನಾವು ಟ್ರಾನ್ಸ್ಪ್ಲಾಂಟನ್ನು ಮಾಡಬಹುದು. ಈ ರೀತಿಯಾದ ಟ್ರಾನ್ಸ್ಪ್ಲಾಂಟನ್ನು ನಾವು ಕಳೆದ ಏಪ್ರಿಲ್ ತಿಂಗಳಲ್ಲಿ, ಸಾರಿ, ಜೂನ್ ತಿಂಗಳಲ್ಲಿ ಮಾಡಿದ್ದೇವೆ. ಜುಲೈ 4ಗೆ ಮಾಡಿದ್ದೇವೆ, ಟ್ರಾನ್ಸ್ಪ್ಲಾಂಟನ್ನು ಮಾಡಿದ್ದೇವೆ. ಇದರಲ್ಲಿ ಏನಾಯಿತು, ಅವರ ಅಜ್ಜಿ ಕಿಡ್ನಿ ಕೊಡೋಕ್ಕೆ ಮುಂದಾದರು. ಅವರ ಮೊಮ್ಮಗಳೇನಿದೆ 21 ವರ್ಷದವರು, ಅವ್ರು ಕಳೆದ ಒಂದು ವರ್ಷದಿಂದ ಕಿಡ್ನಿ ಕಾಯಿಲೆಯಿಂದ ಬಳಲ್ತಾ ಇದ್ದರು. ಹೀಗೆ ಡಯಾಲಿಸಿಸ್ ಶುರುವಾಗಿ ಲಾಸ್ಟ್ 5-6 ತಿಂಗಳಿಂದ ಡಯಾಲಿಸಿಸ್ ಮಾಡುವಾಗ ಅವರಲ್ಲಿ ಅದೇ ಮ್ಯಾಚಿಂಗ್ ಯಾರೂ ಸಿಗ್ತಾ ಇರಲಿಲ್ಲ. ಸೊ ಅವರ ಅಜ್ಜಿ 65 ಇಯರ್ಸ್ ಆದರೂ ಕೂಡ ಅವರ ಆರೋಗ್ಯಯುತವಾಗಿದ್ದರು, ಅವರ ಕಿಡ್ನಿಗಳು ಸಹ ಚೆನ್ನಾಗಿ ಕೆಲಸ ಮಾಡ್ತಾಯಿತ್ತು. ಒಂದೇ ಒಂದು ತೊಡಕೇನಿತ್ತಂದರೆ ಅವ್ರದ್ದು ರಕ್ತದ ಗುಂಪು ಮ್ಯಾಚ್ ಆಗ್ತಿರ್ಲಿಲ್ಲ. ಇದರಿಂದ ನಾವೇನು ಮಾಡಿದ್ವಿ, ಏನು ಹೊಸ ತಂತ್ರಜ್ಞಾನ ಏನು ಬರ್ತದೆ, ಇಮ್ಯುನೋ ಅಡ್ಸಾರ್ಪ್ಷನ್ ಅಂತ ಏನು ಹೇಳ್ತಾರೆ, ಅದರಲ್ಲಿ ಏನು ಮಾಡ್ತಾರೆ, ಸ್ಪೆಷಲ್ ಒಂದು ಫಿಲ್ಟರನ್ನು ಯೂಸ್ ಮಾಡಿ ಅವರ ದೇಹದಲ್ಲಿ, ಅಂದರೆ ಯಾರು ರಿಸಿಪಿಯೆಂಟ್ ಇದ್ದಾರೋ, ಯಾರು ಕಿಡ್ನಿ ಹಾಕ್ಸ್ಕೊಳ್ತಾ ಇದ್ದಾರೋ, ಒಂದು ಅವರ ರಕ್ತ ಗುಂಪು, ಯಾರು ದಾನಿಯ ರಕ್ತ ಗುಂಪು ಇದರಲ್ಲಿ ಬಿ ಆಗಿತ್ತು, ಹಾಗೆ ಹಾಕ್ಸ್ಕೊಳ್ಳೋರ ರಕ್ತ ಗುಂಪು ಎ ಆಗಿತ್ತು. ಸೊ ಯೂಶ್ವಲಿ ನಮ್ಮ ದೇಹದಲ್ಲಿ ಹೇಗಿರುತ್ತೆ ಅಂದರೆ, ನಮ್ಮ ಬ್ಲಡ್ ಗ್ರೂಪ್ ಎ ಇದ್ದರೆ ನಾವು ಬೇರೆ ಬಿ ವಿರುದ್ಧ ಅಥವಾ ಆ್ಯಂಟಿ ಬಿ ಟೈಟರ್ಸ್ ಅಂತ ಇರುತ್ತೆ, ಆ್ಯಂಟಿ ಬಿ ಅಂತ ಇರುತ್ತೆ, ಇಮ್ಯೂನ್ ಆ್ಯಂಟಿಬಾಡೀಸ್ ಅಂತ ಇರುತ್ತೆ. ಈ ಆ್ಯಂಟಿಬಾಡೀಸ್ಗಳನ್ನು ಮುಂಚೆ ತೆಗಿಬೇಕು ಟ್ರಾನ್ಸ್ಪ್ಲಾಂಟ್ ಮಾಡೋ ಮುಂಚೆ. ಸೊ ಈ ಟ್ರಾನ್ಸ್ಪ್ಲಾಂಟಲ್ಲಿ ವಿಶೇಷತೆ ಏನಂದರೆ, ನಾವು ಯೂಶಲಿ ಟ್ರಾನ್ಸ್ಪ್ಲಾಂಟ್ ಮಾಡುವಾಗ ಟ್ರಾನ್ಸ್ಪ್ಲಾಂಟಿನ ಮುಂಚೆ ಒಂದಿನ ಮುಂಚೆ ಎಲ್ಲ ಆಪ್ರೇಷನ್ನಿನ ಔಷಧಿಗಳನ್ನಾಗಲಿ ಎಲ್ಲ ಶುರು ಮಾಡ್ತೀವಿ. ಇಲ್ಲಿ ಏನು ಮಾಡ್ತೇವೆ, ಒಂದು ತಿಂಗಳ ಮುಂಚೆನೇ ಔಷಧಿಗಳನ್ನು ಶುರು ಮಾಡಿ ಒಂದು ವಾರದ ಮುಂಚೆ ನಾವು ಈ ಆ್ಯಂಟಿ ಬಿ ಆ್ಯಂಟಿಬಾಡೀಸ್ ಏನಿದೆ ಅದನ್ನು ಫಿಲ್ಟರ್ ಮುಖಾಂತರ ತೆಗೆದುಬಿಟ್ಟು, ಹಾಗೆ ಮುಂಚೆ ಒಂದು ದಿವಸ ಕೂಡ ಆ ಆ್ಯಂಟಿಬಾಡೀಸನ್ನು ತೆಗೆದು ನೆಕ್ಸ್ಟ್ ಮರುದಿವಸ ಟ್ರಾನ್ಸ್ಪ್ಲಾಂಟನ್ನು ಮಾಡಬೇಕಾಗುತ್ತೆ. ಸೊ ಇದರಲ್ಲಿ ಬಹಳಷ್ಟು ಪ್ಲ್ಯಾನಿಂಗ್ ಬೇಕಾಗುತ್ತೆ. ಅಂದರೆ ಅದೇ ದಿನ ಆ್ಯಂಟಿ ಬಿ ಟೈಟಸನ್ನು ಮತ್ತೆ ಟೆಸ್ಟ್ ಮಾಡಬೇಕು, ಆ್ಯಂಟಿ ಬಿ ಅದನ್ನು ಆ್ಯಂಟಿಬಾಡೀಸನ್ನು ತೆಗಿಬೇಕು, ಅದಾದಮೇಲೆ ನಾವು ಟ್ರಾನ್ಸ್ಪ್ಲಾಂಟನ್ನು ಮಾಡಬೇಕು. ಹೀಗೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಿ ಇನ್ನು ಕಳೆದ ಅರೌಂಡ್ 25 ಡೇಸಿಂದ ಅವರು ನಾರ್ಮಲ್ ಕಿಡ್ನಿ ಇಮಿಡಿಯೇಟ್ಲಿನೇ ಅವರು ಕಿಡ್ನಿ ಕೆಲಸ ಮಾಡೋಕ್ಕೆ ಶುರು ಮಾಡ್ತು. ಯಾವುದೇ ಥರನಾದ ತೊಂದರೆಗಳಾಗಲಿಲ್ಲ. ಈಗ ಅವರು ಡಯಾಲಿಸಿಸಿಂದ ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇನೇ ಡಯಾಲಿಸಿಸಿಂದ ಹೊರಗೆ ಬಂದು ಈಗ ತಮ್ಮ ಆಲ್ಮೋಸ್ಟ್ ನಾರ್ಮಲ್ ಲೈಫಿಗೆ ಏನು ಅವರು ಹೊಂದ.
ಸರ್, ಇಲ್ಲಿ ಬದಲಾಯಿಸ್ಕೊಂಡು.